ನಮ್ಮ Practice with Psychic Power YouTube ಚಾನೆಲ್ನ ವೀಕ್ಷಕರಿಗೆ ಸ್ವಾಗತ. ನಾನು ಇಂದು ಪ್ರಸ್ತಾಪ ಮಾಡಲಿರುವ ಅಂಶ ಇನ್ಸುಲಿನ್ ರೆಸಿಸ್ಟೆನ್ಸ್ ಹಾಗೂ ಅದರ ಸುತ್ತಮುತ್ತ. ಏನಿದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದರೆ ಏನು ತಿಳ್ಕೊಳ್ಳೋಣ. ಮಧುಮೇಹ ಅಥವಾ ಡಯಾಬಿಟಿಸ್ ಅಥವಾ ಸಕ್ಕರೆ ಕಾಯಿಲೆ, ಇದಕ್ಕೆ ಒಂದು ಕಾರಣ, ಹಲವು ಕಾರಣಗಳಲ್ಲಿ ಒಂದು ಕಾರಣ ಇನ್ಸುಲಿನ್ ರೆಸಿಸ್ಟೆನ್ಸ್. ಏನು ಹಾಗಂದರೆ, ನಾವು ಆಹಾರ ಸೇವನೆ ಮಾಡಿದಾಗ ಅದು ಜೀರ್ಣವಾಗಿ ಗ್ಲೂಕೋಸ್ ರೂಪದಲ್ಲಿ ಬ್ಲಡ್ಗೆ ಹೋಗುತ್ತದೆ. ಆ ಬ್ಲಡ್ಗೆ ಹೋದಾಗ ಆ ಕಣಗಳು, ಸೆಲ್ಸ್ ಅಂತ ಹೇಳ್ತೀವಲ್ಲ, ಆ ಸೆಲ್ಗೆ ಆ ಗ್ಲೂಕೋಸ್ ಹೋಗಬೇಕು ಒಳಗೆ ಶಕ್ತಿಯಾಗಿ ಪರಿವರ್ತನೆ ಆಗಲಿಕ್ಕೆ. ಆ ರೀತಿ ಗ್ಲೂಕೋಸು ಸೆಲ್ ಒಳಗೆ ಹೋಗಲಿಕ್ಕೆ ಸಹಾಯ ಮಾಡುವಂಥದ್ದೇ ಇನ್ಸುಲಿನ್ ಎಂಬ ಹಾರ್ಮೋನ್. ಯಾವಾಗ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಅಥವಾ ಗ್ಲೂಕೋಸ್ ಪ್ರಮಾಣ ಜಾಸ್ತಿ ಆಗುತ್ತದೋ ಆಗ ಪ್ಯಾಂಕ್ರಿಯಾಸ್ನಲ್ಲಿರುವಂತಹ ಬೀಟಾ ಸೆಲ್ಸ್ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡ್ತವೆ. ಆ ಇನ್ಸುಲಿನ್ ರಕ್ತದ ಮೂಲಕ ಬಂದು ಗ್ಲೂಕೋಸ್ ಜೊತೆ ಸೇರಿ ಸೆಲ್ ಒಳಗೆ ಹೋಗಬೇಕು. ಅಲ್ಲಿ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ ಆ ಆಹಾರ ಅಥವಾ ಗ್ಲೂಕೋಸ್. ಆದರೆ ಹಲವು ಕಾರಣಗಳಿಂದ, ಅಂದರೆ ನಮ್ಮ ಜೀವನ ಶೈಲಿಯ ಒಂದು ಕೆಟ್ಟ ರೀತಿಗಳಿಂದ, ಏನು ಜಂಕ್ ಫುಡ್ಸ್ ತಿಂತೀವಿ, ಬೇಕರಿ ಐಟಮ್ಸ್ ಐಟಮ್ಸ್ ತಿಂತೀವಿ, ಯಥೇಚ್ಛವಾಗಿ ಕಾರ್ಬೋಹೈಡ್ರೇಟ್ಸ್ ತಿಂತೀವಿ, ಕೆಟ್ಟ ಆಯಿಲ್ ಬಳಸ್ತೀವಿ, ಪದೇ ಪದೇ ಊಟದ ನಂತರ ಸಹ ಅಥವಾ ಅದಕ್ಕೆ ಮುಂಚೆ ಏನು ಬೇಕಾದ್ರೆ ತಿಂತಾನೆ ಇರ್ತೀವಿ. ಈ ಥರ ಇನ್ನೂ ಸಾಕಷ್ಟು ಕಾರಣಗಳು, ಒಂದು ಕಾರಣ ಅಲ್ಲ ಇದಕ್ಕೆ. ಸರಿಯಾದ ನಿದ್ದೆ ಮಾಡೋದಿಲ್ಲ, ಸ್ಟ್ರೆಸ್ ಜಾಸ್ತಿ ಇರ್ತದೆ, ನೈತಿಕತೆ ಇರುವುದಿಲ್ಲ, ದೈಹಿಕ ವ್ಯಾಯಾಮ ಇರುವುದಿಲ್ಲ, ಈ ಥರ ಇನ್ನೂ ಸಾಕಷ್ಟಿದೆ ಕಾರಣಗಳು. ಈ ಎಲ್ಲ ಕಾರಣಗಳಿಂದ ಉಂಟಾಗುವ ಪರಿಣಾಮ ಏನಪ್ಪ ಅಂದರೆ, ಸರಿಯಾದ ಪ್ರಮಾಣದಲ್ಲಿ ಇನ್ಸುಲಿನ್ ಪ್ರೊಡ್ಯೂಸ್ ಆಗೋದಿಲ್ಲ ಒಂದು ಕಾರಣ. ಆದರೆ ಆ ಉತ್ಪಾದನೆ ಆಗಿರ್ತಕ್ಕಂಥ ಈ ಇನ್ಸುಲಿನ್ ಇನ್ಸುಲಿನ್ ಆ ಸೆಲ್ ಒಳಗೆ ಹೋಗಲಿಕ್ಕೆ ಆಗದಂಥ ಪರಿಸ್ಥಿತಿ, ಅಂದರೆ ಸೆಲ್ ಅದನ್ನು ಬಿಟ್ಕೊಡಲ್ಲ ಇನ್ಸುಲಿನನ್ನು. ಇದನ್ನೇ ನಾವು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ.
ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಮತ್ತು ಏನು ಮಾಡಬೇಕೀಗ? ಆ ಇನ್ಸುಲಿನ್ ರೆಸಿಸ್ಟೆನ್ಸ್ ಬಂದಾಗ ಏನು ಮಾಡಬೇಕು ಅಂದರೆ, ಇಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದಾಗ ಉದಾಹರಣೆಗೆ ಒಂದು ಹತ್ತು ಯೂನಿಟ್ ಅಂತ ಇಟ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಹತ್ತು ಯೂನಿಟ್ ಗ್ಲೂಕೋಸು ಇನ್ಸುಲಿನ್ ಮೂಲಕ ಒಳಗೆ ಹೋಗಬೇಕು ಅಂತ ಇಟ್ಕೊಳ್ಳೋಣ. ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದ್ದಾಗ ಏನಂದರೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಹೋಗುತ್ತೆ ಅಷ್ಟೇ, ಜಾಸ್ತಿ ಹೋಗಲ್ಲ. ಅಂದರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದ್ದಾಗ ಸಹ ಒಂದು ಇಪ್ಪತ್ತೈದು ಪರ್ಸೆಂಟ್ ಗ್ಲೂಕೋಸನ್ನು ಆ ಇನ್ಸುಲಿನ್ ಕಳಿಸುತ್ತೆ ಒಳಗೆ, ಬಟ್ ನೂರು ಪರ್ಸೆಂಟ್ ಕಳ್ಸೋಕ್ಕಾಗಲ್ಲ. ಇದು ಸಮಸ್ಯೆ. ಇದು ಈ ಸಮಸ್ಯೆಗೆ ಏನು ಮಾಡಬೇಕೀಗ? ಇಲ್ಲಿ ಇದೆ ಇಂಪಾರ್ಟೆಂಟ್. ಏನಾಗ್ತದೆ, ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಅವ್ರು ಏನು ಮಾಡ್ತಾರೆ ಅವ್ರು ಏನು ಮಾಡ್ತಾರೆ ಒಂದು ಮಾತ್ರೆ ಕೊಡ್ತಾರೆ. ಅದರಲ್ಲಿ ಇನ್ಸುಲಿನ್ ಇರ್ತಕ್ಕಂಥ ಮಾತ್ರೆ ಅದು, ಮತ್ತು ಇಂಜೆಕ್ಷನ್ ಕೊಡೋದು ಆಮೇಲೆ. ಆಗೇನಾಗ್ತದೆ, ಇನ್ಸುಲಿನು ಇನ್ನು ಎಕ್ಸ್ಟ್ರಾ ಬರುತ್ತೆ, ಬಂದ ನಮ್ಮ ದೇಹದಿಂದಲೂ ಇನ್ಸುಲಿನ್ ಪ್ರೊಡ್ಯೂಸ್ ಆಗ್ತದೆ ಬೀಟಾ ಕಣಗಳಿಂದ. ಆ ಇನ್ಸುಲಿನು ಪ್ಲಸ್ ಈ ಇನ್ಸುಲಿನು ಎರಡು ಸೇರ್ತವೆ. ಸೇರಿ ರಕ್ತದಲ್ಲಿರ್ತಕ್ಕಂಥ ಗ್ಲೂಕೋಸನ್ನು ಸೆಲ್ ಒಳಗೆ ಕಳ್ಸೋಕ್ಕೆ ಪ್ರಯತ್ನ ಮಾಡ್ತವೆ. ಇನ್ನೂ ಉಳೀತದೆ ಗ್ಲೂಕೋಸ್ ಪ್ರಮಾಣ, ಅಂದರೆ ಸಕ್ಕರೆ ಪ್ರಮಾಣ ಜಾಸ್ತಿ ಇರ್ತದೆ, ಜಾಸ್ತಿ ಇರಬಾರ್ದು ರಕ್ತದಲ್ಲಿ. ಆ ಇದ್ದರೆ ಶುಗರ್ ಕಂಪ್ಲೀಟ್ ಅದು, ಅದೇ ಮಧುಮೇಹ. ಬೇರೆ ಬೇರೆ ಆರ್ಗನ್ ಕಳಿಸುತ್ತದೆ ಎಲ್ಲ ಬೇರೆ ಕಡೆ. ಅಂದರೆ ಏನು, ಆ ರಕ್ತದಲ್ಲಿ ಇರ್ತಕ್ಕಂಥ ಆ ಗ್ಲೂಕೋಸನ್ನು ಬೇರೆ ಬೇರೆ ಲಿವರ್ಗೂ, ಆ ಕಣ್ಣಿನ ಒಂದು ಕೆಳಭಾಗಗಳಿಗೂ ಎಲ್ಲ ಕಳಿಸುತ್ತದೆ ಈ ಇನ್ಸುಲಿನ್. ಇದು ತಾತ್ಕಾಲಿಕವಾಗಿ ಚೆನ್ನಾಗಿರ್ತದೆ, ಆವಾಗ ಆಟೋಮೆಟಿಕಲಿ ಆ ಬ್ಲಡ್ಡಲ್ಲಿರ್ತಕ್ಕಂಥ ಶುಗರ್ ಲೆವೆಲ್ಸ್ ಕಡಿಮೆ ಆಗ್ತದೆ, ತಾತ್ಕಾಲಿಕವಾಗಿ ಚೆನ್ನಾಗೇ ಇರ್ತದೆ, ಏನೂ ಅನಿಸಲ್ಲ. ಕಾಲಕ್ರಮೇಣ ಬರ್ತಾ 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 ಈ ಗ್ಲೂಕೋಸು ಬೇರೆ ಬೇರೆ ಆರ್ಗಾನ್ಸ್ಗೆ ತಲುಪಿ, ಅಂಗಗಳಿಗೆ ತಲುಪಿದ ನಂತರ ಹಲವು ಸಮಸ್ಯೆಗಳು ಉಂಟಾಗ್ತದೆ, ಆರೋಗ್ಯ ಸಮಸ್ಯೆಗಳು. ಅಲ್ಲಿ ಕೆಲವು ಹೇಳ್ತೀನಿ, ಡಯಾಬಿಟಿಕ್ ರೆಟಿನೋಪತಿ, ಕಣ್ಣು ಮಂಜಾಗ್ತವೆ, ಕಣ್ಣು ಕಾಣ್ದಂಗೆ ಆಗ್ತವೆ, Kidney problems, gangrene, heart problems, obesity ಅಂದರೆ ಊಬಕಾಯ, ಇಂಥ ಹಲವು ಸಮಸ್ಯೆಗಳು ಇದರಿಂದ ಬರ್ತವೆ. ಕಾಲಕ್ರಮ ಒಂದು ಸ್ಟಾರ್ಟಿಂಗ್ ಬರೋದಿಲ್ಲ. ನಾವೇನು ಏನು ಏನು ಮಾಡ್ತೀವಿ, ಡಾಕ್ಟರ್ ಹೋಗ್ತೀವಿ, ಶುಗರ್ ಕಡಿಮೆ ಅಂತ ಲ್ಯಾಬ್ ರಿಪೋರ್ಟ್, ಶುಗರು ತುಂಬ ಜಾಸ್ತಿ ಇದೆ ಬ್ಲಡ್ಡಲ್ಲಿ ಅಂತ ಡಾಕ್ಟರ್ ಲ್ಯಾಬ್ ಸರ್ಟಿಫಿಕೇಟ್ ಬರ್ತದೆ, ಅದು ತಕ್ಕಂಗೆ ಅವರು ಮಾತ್ರೆ ಕೊಡ್ತಾರೆ. ಅವಾಗ ಏನು ಮಾತ್ರೆ ಕೊಡ್ತಾ ಚೆನ್ನಾಗಿರ್ತದೆ, ಏನೂ ಆಗಲ್ಲ. ಆದರೆ ಇದು ಪರಿಹಾರ ಅಲ್ಲ. ಏನಾಗುತ್ತದೆ, ಬರುತ್ತಾ ಬರ್ತಾ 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 ನಮ್ಮ ದೇಹವನ್ನು ನಾವೇ ಹಾಳು ಮಾಡ್ಕೊಳ್ತೀವಿ.
ಇದು ನಡೆಯುತ್ತೆ. ಮತ್ತು ನಾವೇನು ಮಾಡ್ತೀವಿ ಆ ಥರ ಅಲ್ಲದೆ ನಾವೇನು ಮಾಡಬಹುದು? ಪರಿಹಾರ ಇದಕ್ಕೆ ಸೆಂಟ್ ಪರ್ಸೆಂಟ್ ಪರಿಹಾರ, ಒಂದು ರೂಪಾಯಿ ಖರ್ಚಿಲ್ದಂಗೆ, ಅಂದರೆ ಔಷಧಿಗಳು ಇಲ್ದಂಗೆ ಏನು ಮಾಡಬಹುದು? ಮೊದಲು ಇಲ್ಲಿ ಸಮಸ್ಯೆನು ತುಂಬ ಸಿಂಪಲಾಗಿ ಹೇಳ್ತೀನಿ, ಸಮಸ್ಯೆ ದೊಡ್ಡದಾಗಿ ಹೇಳಬೇಡ. ಸರಿಯಾದ ಪ್ರಮಾಣದಲ್ಲಿ ಬೀಟಾ ಸೆಲ್ಸು ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋದಂಥ ಒಂದು ಕಾರಣ, ಆ ಪ್ರೊಡ್ಯೂಸ್ ಆಗಿರ್ತಕ್ಕಂಥ ಇನ್ಸುಲಿನ್ ಇನ್ಸುಲಿನು ಈ ಗ್ಲೂಕೋಸನ್ನು ಸೆಲ್ ಒಳಗೆ ಕಳ್ಸೋಕೆ ಆಗ್ತಾ ಇಲ್ಲ, ಇದು ಸಮಸ್ಯೆ. ಈ ಎರಡು ಪರಿಹಾರ ಆದರೆ ಮುಗಿದೋಯ್ತು. ಅದಕ್ಕೆ ಏನು ಮಾಡಬೇಕು? ಮೊದಲು ಆ ಬೀಟಾ ಸೆಲ್ಸಲ್ಲಿ ಆ ಏನು ಆ ಸೆನ್ಸಿಟಿವಿಟಿ ಹೆಚ್ಚು ಮಾಡಬೇಕು. ಅಂದ್ರೇನು? ಗ್ಲೂಕೋಸ್ ಪ್ರಮಾಣಕ್ಕೆ ಅನುಗುಣವಾಗಿ ಇನ್ಸುಲಿನ್ ರಿಲೀಸ್ ಆಗಬೇಕು, ಪ್ರೊಡ್ಯೂಸ್ ಆಗಬೇಕು. ಇದು ಇದು ವೆರಿ ವೆರಿ ಸಿಂಪಲ್. ಏನು ಮಾಡಬೇಕು ಅದಕ್ಕೆ? ಮೊದಲನೇದಾಗಿ ಕಾರ್ಬೋಹೈಡ್ರೇಟ್ಸ್ ಇಂಟೇಕನ್ನು ಕಡಿಮೆ ಮಾಡಬೇಕು. ರೈಸು, ಇಡ್ಲಿ, ದೋಸೆ ಇಂಥದ್ದು ಎಲ್ಲವೂ, ಗೋಧಿ ಚಪಾತಿ ಕಟ್ ಮಾಡು, ಟೋಟಲ್ ಏನೂ ಆಗಲ್ಲ. ಬೆಳಿಗ್ಗೆ ನಿಮ್ಗೆ ಆಗಲೇ ಆಹಾರದ ಬಗ್ಗೆ ಹೇಳಿದ್ದೀನಿ, ಒಂದಿಷ್ಟು ಸ್ಪ್ರೌಟ್ಸು, ಬೇರೆ ವೆಜಿಟೇಬಲ್ ಜ್ಯೂಸು, ಇಂಥದ್ರಿಂದ ಮಾತ್ರ ಬೆಳಿಗ್ಗೆ ಆಹಾರ ಅಷ್ಟೇ, ಬೆಳಗಿನ ಆಹಾರ ಅಷ್ಟೇ. ಕೆಲವು ಹಣ್ಣಿನ ಏನು ದಾಳಿಂಬೆ ಬೀಜ ಇಂಥವು ಇಷ್ಟೇ. ಮಧ್ಯಾಹ್ನ ಒಂದಿಷ್ಟು ಮುದ್ದೆ, ಸಾಕಷ್ಟು ಸೊಪ್ಪು, ಪಲ್ಯ, ಉಪ್ಪು ರಹಿತ, ನೀವು ಹೊಟ್ಟೆ ತುಂಬ ತಿನ್ಬೋದು. ನಂತರ ರಾತ್ರಿಗೆ ಆಹಾರ ಏನಪ್ಪ ಅಂದರೆ ಹಲವು ನಟ್ಸು, ಸೀಡ್ಸು, ವಾಲ್ನಟ್ಸ್ ಇರ್ಬೋದು, ಬಾದಾಮಿ ಇರ್ಬೋದು, ಪಿಸ್ತಾ ಇರಬಹುದು, ಈ ಥರ ಹಲವು ನಟ್ಸು, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಕಲ್ಲಂಗಡಿ ಬೀಜ, ಇಂಥವು ಚಿಯಾ ಸೀಡ್ಸು, ಇನ್ ಇಂಥ ನಂತರ ಏನು ಎಳ್ಳು, ಇಂಥವು ಸಾಕಷ್ಟಿದಾವೆ ಈಗ ಮಾಲಲ್ಲಿ ಸಿಗ್ತವೆ. ಅವೆಲ್ಲವೂ ಸ್ವಲ್ಪ ಸ್ವಲ್ಪ ತಿನ್ನಬೇಕು, ಎಲ್ಲವೂ. ಪ್ಲಸ್ ಹೊಟ್ಟೆ ತುಂಬ ಹಣ್ಣು, ಯಾವ ಸೀಸನಲ್ಲಿ ಯಾವ ಹಣ್ಣು ಸಿಗ್ತೋ ಆ ಹಣ್ಣು. ಸೊ ಈ ಸೀಸನಲ್ಲಿ ನಿಮಗೆ ಸ್ವಲ್ಪ ಕಡಿಮೆ ರೇಟ್ ಸಿಗುತ್ತದೆ ಆ್ಯಪಲ್, ಆ್ಯಪಲ್ ಸ್ವಲ್ಪ ಸ್ವಲ್ಪ ಬಾಳೆಹಣ್ಣು, ಸ್ವಲ್ಪ ಆರೆಂಜು, ಸ್ವಲ್ಪ ಕಲ್ಲಂಗಡಿ, ಈ ಥರ ಪಪ್ಪಾಯಿ, ಸ್ವಲ್ಪ ಸ್ವಲ್ಪ ಒಟ್ಟು ಹೊಟ್ಟೆ ಹೊಟ್ಟೆ ತುಂಬ ತಿನ್ನಿ. ಒಂದು ಸೆವೆನ್ ಓ ಕ್ಲಾಕ್.
ದೇಹಕ್ಕೆ ಬೇಕಾದ ಎಲ್ಲ ಮಿನರಲ್ಸು, ಎಲ್ಲ ವಿಟಮಿನ್ಸು, ಎಲ್ಲ ನ್ಯೂಟ್ರಿಯೆಂಟ್ಸ್ ಸಿಗ್ತದೆ, ಎಲ್ಲ ಪೋಷಕಾಂಶಗಳು ಸಿಗ್ತದೆ. ಟಾಕ್ಸಿನ್ಸ್ ಎಲ್ಲ ಹೋಗ್ತದೆ, ಬಾಡಿ ಇರ್ತಕ್ಕಂಥ ಟಾಕ್ಸಿನ್ಸ್ ಎಲ್ಲ ಹೋಗ್ತದೆ, ತ್ಯಾಜ್ಯ ವಸ್ತು ಎಲ್ಲ ಹೋಗ್ತದೆ. ನಂತರ ಏನು ತಿನ್ನಬಾರ್ದಂದರೆ ಹೇಳಿದ್ದೀನಿ, ಬೇಕರಿ ಐಟಮ್ಸು, ಜಂಕ್ ಫುಡ್ಸು, ಮೆಣಸಿನ ಬೋಂಡ ಅಂತ ಇಂಥ ಕೆಟ್ಟ ಏನು ಇವು ಗೋಬಿ ಮಂಚೂರಿ, ಪಾನಿಪುರಿ ಇಂಥವೆಲ್ಲ ಬಿಟ್ಬಿಡಿ. ಸ್ಮೋಕಿಂಗು, ಆಲ್ಕೋಹಾಲ್ ಡ್ರಿಂಕಿಂಗು ಎಲ್ಲ ಬಿಡಬೇಕು. ತಂಬಾಕು ಸೇವನೆ, ತಂಬಾಕು ಉತ್ಪನ್ನಗಳು ಆಟೋಮೆಟಿಕ್. ಜೊತೆಗೆ ವ್ಯಾಯಾಮ ಭಾಳ ಮುಖ್ಯ. ಕಣ್ಣು ತುಂಬ ನಿದ್ದೆ, ದಿನಕ್ಕೆ ನಾಲ್ಕು ಲೀಟ್ರ್ ನೀರು, ಮುಗಿದು ಹೋಯ್ತು. ಸೆನ್ಸಿಟಿವಿಟಿ ಜಾಸ್ತಿ ಆಗ್ತದೆ, ರೆಸಿಸ್ಟೆನ್ಸ್ ಕಡಿಮೆ ಆಗ್ತದೆ, ಸಮಸ್ಯೆನೇ ಹೋಯ್ತು, ಸಮಸ್ಯೆನೇ ಹೋಯ್ತು. ಇಷ್ಟೇ, ವೆರಿ ಸಿಂಪಲ್. ಯಾವುದೇ ಕಾಯಿಲೆ ಬರೋದಿಲ್ಲ. ಆಮೇಲೆ ಇದೇನೋ ಒಂದು ರಾಂಗ್ ಕಾನ್ಸೆಪ್ಟ್ ಇರ್ಬೋದು, ಮತ್ತು ಕಾರ್ಬೋಹೈಡ್ರೇಟ್ಸ್ ತಿಂದರೆ ಬಾಡಿಗೆ ಏನಾಗ್ತದೆ? ಏನೂ ಆಗಲ್ಲ. ಸ್ವಲ್ಪ ದಿನ ಕಷ್ಟ ಆಗ್ತದೆ, ಕಾರ್ವಿಂಗ್ ಇರುತ್ತಲ್ಲ, ಆ ಕಾರ್ಬೋಹೈಡ್ರೇಟ್ಸ್ ಬೇಕು ಬೇಕು ಅಂತ ದೇಹ ಬಯಸ್ತಾ ಇರ್ತದೆ, ಸ್ವಲ್ಪ ಸಮಸ್ಯೆ ಆಗ್ತದೆ, ಒಂದು ವಾರ ಹತ್ತು ದಿವಸ ಅಷ್ಟೇ, ಆಮೇಲೆ ಏನಾಗಲ್ಲ. ಕಾರ್ಬೋಹೈಡ್ರೇಟ್ಸು, ಹೆಚ್ಚು ಕಾರ್ಬೋಹೈಡ್ರೇಟ್ಸು ದೇಹಕ್ಕೆ ಬೇಕಾಗಿಲ್ಲ, ಪ್ರೋಟೀನ್ಸ್ ಬೇಕು, ಫ್ಯಾಟ್ಸ್ ಬೇಕು. ಸ್ವಲ್ಪ ಪ್ರಮಾಣದಲ್ಲಿ ಬ್ರೈನಿಗೆ ಬೇಕಾಗ್ತದೆ, ಬಿಡಿ, ಅದು ಬೇರೆ ರೂಪದಲ್ಲಿ ಬರ್ತದೆ, ಅದೇ ಸಮಸ್ಯೆ ಇಲ್ಲ. ಇಷ್ಟೇ ಸಿಂಪಲ್. ಆದರೆ ಈ ವಿಡಿಯೋ ನೋಡಿದ ಕೂಡಲೇ ಇದು ಆಚರಣೆ ಮಾಡಬೇಕಲ್ಲ, ಅಲ್ಲಿ ಕಷ್ಟ ಆಗ್ತದೆ. ಇದು ಕೇಳಿಸ್ಕೊಂಡು ಭಾಳ ಚೆನ್ನಾಗಿರ್ತದೆ, ಈ ಆಚರಣೆ ಮಾಡಬೇಕಲ್ಲ, ಮನಸ್ಸು ಹೋಗಲ್ಲ, ಆ ಕಡೆ ಮನಸ್ಸು ಹೋಗಲ್ಲ. ಇದೇನೋ ದೊಡ್ಡ ಏನೋ ಹೋಗಿ ಒಂದು ಮಾತು ತಿಂದರೆ ಮುದ್ದು ಮುದತ್ತಲ್ಲ ಅಂತ ಅಂದ್ಕೊಳ್ತೀವಿ ಹೊರತು ಇದನ್ನು ಮಾಡಬೇಕಂತ ಅನ್ಸ ಅನ್ಸ ಮಾಡಿ ಭಾಳ ಈಸಿ. ಅದಕ್ಕೆ ನಮ್ಮ ಹತ್ರ ಬರೋಕೆ ಹೇಳಿದ್ದು practice with psychic power initiation ಮಾಡಿದಾಗ, ಆ ವಿದ್ಯೆ ಕಲ್ತ್ಕೊಂಡಾಗ ನೀವು ಏನು ಅಂದ್ಕೊಂಡು ಅದು ಮಾಡೇ ಮಾಡ್ತೀರಾ. ಬೆಳಗ್ಗೆ ಆರು ಗಂಟೆಗೆ ಎದ್ದೇಳ್ಬೇಕು, ಆರು ಗಂಟೆಗೆ ಎದ್ದು ಬಿಡ್ತೀರಾ. ಮೊಳಕೆ ಕಾಳು ತಿನ್ಬೇಕು, ತಿಂತೀರಾ. ವೆಜಿಟೇಬಲ್ ಜ್ಯೂಸ್ ಮಾಡ್ಕೊಂಡು ಕುಡಿ ಕುಡಿತೀರಾ, ಆ ಮನಸ್ಸಿಗೆ ಗಟ್ಟಿತನ ಬರ್ತದೆ. ನೀರು ಕುಡಿಬೇಕಂತ ಕುಡಿತೀರಾ. ಮಧ್ಯೆ ಏನು ಊಟ ಮಾಡಬಾರ್ದು, ಊಟ ಮಾಡಲ್ಲ. ಇದು ನಾವು ಹೇಳಿದ್ದನ್ನು ಪಕ್ಕ ನೀವು ಮಾಡ್ತೀರಾ. ಕೇವಲ ಕೇವಲ ನಾಲ್ಕೈದು ದಿನಗಳಲ್ಲಿ ನಿಮಗೆ ಶುಗರ್ ಕಂಪ್ಲೀಟ್ ಇರೋದಿಲ್ಲ. ಎಷ್ಟು? ನಾಲ್ಕೈದು ದಿನಗಳಲ್ಲಿ. ಲೈಫ್ ಲಾಂಗ್ ನಿಮಗೆ ಬರಲ್ಲ, ಲೈಫ್ ಲಾಂಗ್ ಬರೋದಿಲ್ಲ. ಮತ್ತು ಇದು ಬೇಕಾ ನಿಮಗೆ? ಮಾತ್ರೆ ಬಗ್ಗೆ ಗೊತ್ತಿದೆ ನಿಮಗೆ. ಆ ಮಾತ್ರೆ ನುಂಗ್ತಾ ಇದ್ದರೆ ದೇಹ ಹಾಳಾಗುತ್ತದೆ, ಗ್ಯಾಂಗ್ರೀನ್ ಬರ್ತದೆ, ಡೋಸ್ ಜಾಸ್ತಿ ಮಾಡ್ತಾ ಹೋಗ್ತಾರೆ, ಕಣ್ಣು ಸಮಸ್ಯೆ ಬರ್ತದೆ, ಕಿಡ್ನಿ ಪ್ರಾಬ್ಲಮ್ಸ್ ಬರ್ತದೆ, ಹಾರ್ಟ್ ಪ್ರಾಬ್ಲಮ್ಸ್ ಬರ್ತವೆ, ಬಿ ಪಿ ಬರ್ತದೆ, ಮುಂತಾದ ಮುಂತಾದ ಎಲ್ಲವೂ ಬರ್ತವೆ. ಪಿ ಸಿ ಡಿ ಪ್ರಾಬ್ಲಮ್ಸ್ ಬರ್ತವೆ, ಥೈರಾಯ್ಡ್ ಪ್ರಾಬ್ಲಮ್ಸ್ ಬರ್ತವೆ, ಎಲ್ಲವೂ ಬರ್ತವೆ. ಯಾವ್ದು ಯಾವ ದಾರಿ ಬೇಕು ನಿಮಗೆ? ಯಾವ ಚೆನ್ನಾಗಿರುತ್ತೆ ಹೇಳಿ? ಅದರಿಂದ ನಾವು ನೀವು ದಯಮಾಡಿ ನಾನು ಹೇಳಿದ ಅರ್ಥ ಮಾಡೋ ಪ್ರಯತ್ನ ಮಾಡಿ.
ಇಂತಹ ಅದ್ಭುತವಾದ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.